Hi friends, Nirmala ಅಡುಗೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Please like, share, subscribe my YouTube channel. ಇವತ್ತು ಅತ್ಯಂತ ಟೇಸ್ಟಿಯಾದ, ಕ್ರಂಚಿಯಾದ, ಕ್ರಿಸ್ಪಿಯಾದ ಹಾಗೂ ಅತ್ಯಂತ ರುಚಿಕರವಾದ ಆಲೂ ಬೈಟ್ಸ್, ಆಲೂ ಪಿಲ್ಲೋಸ್ನ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ನೋಡೋಣ. ಇವು ಚಿಕ್ಕ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗ್ತವೆ. ಈ ರೀತಿ ಅವ್ರಿಗೆ ಕುರ್ಕುರು ಏನಾದರೂ ಬೇಕಾಗತ್ತೆ. ನೋಡಿ, ನಾವು ಮೊದಲಿಗೆ ಇದನ್ನು ಮಾಡೋಕ್ಕೆ ಎರಡು ಆಲೂಗಡ್ಡೆನ ಈ ಈ ರೀತಿಯಾಗಿ ಕಟ್ ಮಾಡಿಕೊಂಡು ಮಾಡ್ಕೊಂಡಿದ್ಮೇಲೆ ಸ್ವಲ್ಪ ಕುದೀತಾ ಇರೋ ನೀರಿಗೆ ಇವನ್ನ ಹಾಕೋಣ.
ಇವ್ರು ಯಾರು? ಇವ್ರು ಯಾರು?
ನೋಡಿ, ಈಗ ಇಲ್ಲಿ ನೀರು ಕುದೀತಿದೆ. ಈ ಕುದೀತಿರೋ ನೀರಿಗೆ ನಾನು ಎಲ್ಲವನ್ನ ಹಾಕಿದೆ.
ಸೋಲ್ಜರ್. ಸಲ್ಯೂಟ್ ಅಂದ್ರೆ ಏನು ಮಾಡ್ಬೇಕು? ಸಲ್ಯೂಟ್
ಇವು ಸ್ವಲ್ಪ ಮೆತ್ತಗಾಗೋವರೆಗೂ ಚೆನ್ನಾಗಿ ಕುದಿಬೇಕು. ನೋಡಿ ನೋಡಿ ಈಗ ಆಲೂಗಡ್ಡೆ ಕುದ್ದಿದೆ. ಇವು ಆಲೂಗಡ್ಡೆ ಕುದಿಯಲು ಏನಿಲ್ಲ ಅಂದರೂ ಹತ್ತರಿಂದ ಹದಿನೈದು ನಿಮಿಷ ಬೇಕೇ ಬೇಕು.
ಮಾಡ್ತಾರೆ ನೋಡಿ. ಇವ್ರೇನು?
ನೀವು ಕುಕ್ಕರಲ್ಲಾದರೆ ಬೇಗನೆ ಒಂದು ವಿಷಲ್ಲಿಗೆ ಬೇ ಆಲೂಗಡ್ಡೆ ಕುದೀತವೆ.
ಇವ್ರ
ನೋಡಿ, ಈಗ ಆಲೂಗಡ್ಡೆನ ಚೆನ್ನಾಗಿ ತೊಳ್ಕೊಂಡು ಈಗ ಈ ರೀತಿಯಾಗಿ ಅದರ ಸಿಪ್ಪೆನ ತೆಗೆದ್ಬಿಟ್ಟು ಈ ಒಂದು ಹದಕ್ಕೆ ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು, ಕಲಿಸ್ಬೇಕು.
ಟೀಚರ್ ಅವ್ರ ಟೀಚರ್ ಟೀಚರ್ ಹೋಗಿ ಹೆಂಗ್ ಮಾಡ್ತಾರ ನೋಡಿ. ಟೀಚರ್ ನೋಡಿಲ್ಲ, ಸರ್ ಟೀಚರ್ ಚಿತ್ರ ನೋಡಿಲ್ಲ. ನಮಸ್ಕಾರ. ಹಿಂಗ ನೋಡಿ.
ನೋಡಿ, ಈಗ ಒಂದು ಕಪ್ನಷ್ಟು ನಾನಿಲ್ಲಿ ಕಾರ್ನ್ಫ್ಲೋರ್ ಹಿಟ್ಟು ಮತ್ತು ಒಂದು ಕಪ್ನಷ್ಟು ನಾನು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ. ಈ ಅಕ್ಕಿ ಹಿಟ್ಟು ಕಾರ್ನ್ಫ್ಲೋರ್ ಹಿಟ್ಟು ಹಾಕಿದ ಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಕಲಿಸ್ಬೇಕು.
ನಮಸ್ಕಾರ.
ನೀವು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಬೇಕು.
ನೀವು.
ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಎಲ್ಲವನ್ನ ಮಿಕ್ಸ್ ಮಾಡಿದ್ಮೇಲೆ ಈ ರೀತಿಯಾಗಿ ಕಾಣಿಸುತ್ತೆ. ಈ ಒಂದು ಸ್ನ್ಯಾಕ್ಸ್ ಎಲ್ಲರಿಗೂ ತುಂಬಾ ಇಷ್ಟ ಆಗತ್ತೆ. ಮಕ್ಕಳಂತೂ ಇದನ್ನು ಅವಾಗವಾಗ ಕೇಳಿ ಕೇಳಿ ಬಯಸ್ಕೊಂಡು ತಿಂತಾರೆ. ನೋಡಿ, ನಾವೀಗ ಒಂದು ಸ್ವಲ್ಪ ಉಪ್ಪು, ಖಾರ ಮತ್ತು ಮಸಾಲೆ ಹಾಕಿ ಮಾಡೋಣ. ಇನ್ನೊಂದು ಜಸ್ಟ್ ಉಪ್ಪಿನಿಂದ ಮಾತ್ರ ಮಾಡೋಣ. ಈಗ ನಾನು ಇದಕ್ಕೆ ಅರ್ಧ ಹಿಟ್ಟನ್ನು ತಗೊಂಡು ಇದಕ್ಕೆ ಸ್ವಲ್ಪ ಖಾರದ ಪುಡಿ, ಗರಂ ಮಸಾಲ, ಸ್ವಲ್ಪ ಜೀರಿಗೆ ಹಾಕಿದ್ದೀನಿ. ಈಗ ಇದನ್ನು ಇಷ್ಟು ಚೆನ್ನಾಗಿ ಕಲಿಸ್ತೀನಿ. ಅಂದರೆ ಆಲೂ ಪಿಲ್ಲೋಸಲ್ಲಿ ಸ್ವಲ್ಪ ಟೇಸ್ಟ್ ವೆರೈಟಿ ಆಗಿರಲಿ ಅಂತ, ಮತ್ತು ಯಾವ ರೀತಿ ಬರುತ್ತೆ, ನೀವು ಯಾವ ರೀತಿ ಹಾಕೋಬೋದು ಅಂತಲೂ ಹೇಳ್ಕೊಡ್ತೀನಿ. ನೀವು ಈ ಹಿಟ್ಟಿಗೆ ಸ್ವಲ್ಪ ಈರುಳ್ಳಿ ಈ ಥರನೂ ಹಾಕೋಬೋದು, ಬಟ್ ನನಗೆ ಈ ಥರ ಇಷ್ಟ. ಅದು ನಿಮ್ಗೆ ಆಪ್ಷನಲ್ ಆಗಿರುತ್ತೆ. ಈಗ ನೋಡಿ, ಇದನ್ನು ಈ ರೀತಿಯಾಗಿ ಉದ್ದಗೆ ಮಾಡಿಕೊಂಡು ಈ ರೀತಿಯಿಂದ ಚಾಕುವಿನಿಂದ ಕಟ್ ಮಾಡಿಕೊಂಡು ಇವನ್ನ ನೋಡಿ ಈ ರೀತಿಯಾಗಿ ಇಟ್ಕೋಬೇಕು. ನಿಮಗೆ ಈ ಈ ಹಿಟ್ಟನ್ನು ನಿಮ್ಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನಲ್ಲಿ ಮಾಡ್ಕೋಬೋದು. ನಾನಿಲ್ಲಿ ಒಂದು ಸ್ವಲ್ಪ ರೌಂಡ್ ಹಾಗೂ ಒಂದು ಸ್ವಲ್ಪ ಪಿಲ್ಲೋಸ್ ಆಕಾರದೊಳಗೆ ಮಾಡ್ಕೊಂಡಿದ್ದೀನಿ. ಮತ್ತು ನಾನು ಖಾರ ಮಿಕ್ಸ್ ಮಾಡಿದ್ನಲ್ಲ, ಅದನ್ನು ಸ್ಮೈಲಿ ಡಿಸೈನ್ ಒಳಗೆ ಮಾಡ್ಕೊಂಡಿರ್ತೀನಿ. ನೋಡಿ, ಈ ಥರ ಈ ರೀತಿಯಾಗಿ ನಾನು ಡಿಸೈನ್ ಮಾಡ್ಕೊಳ್ತಿದ್ದೀನಿ. ನಿಮ್ಗೆ ಯಾವ ಡಿಸೈನ್, ಹಾರ್ಟ್ ಶೇಪ್, ನಿಮ್ಗೆ ಯಾವ ಶೇಪ್ ಬೇಕಾ ಆ ಶೇಪ್ನ ನೀವು ಮಾಡ್ಕೋಬೋದು.
ನೋಡಿ, ಈಗ ನಾನು ಇದನ್ನು ಸ್ಮೈಲಿ ಆಕಾರದಲ್ಲಿ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಕಟ್ ಮಾಡಿಕೊಂಡು ಎಲ್ಲವನ್ನ ರೌಂಡ್ ಮಾಡ್ಕೋಬೇಕು. ನೋಡಿ, ನಾನೀಗ ಎಲ್ಲವನ್ನ ರೌಂಡ್ ಮಾಡಿಕೊಂಡು ಅದಕ್ಕೆ ಎರಡು ಕಣ್ಣು ಹಾಗೆ ಒಂದು ಸ್ಮೈಲಿನ ರೆಡಿ ಮಾಡ್ತಾ ಇದ್ದೀನಿ. ನೀವು ಈ ರೀತಿಯಾಗಿ ಸ್ಮೈಲಿ ಮಾಡ್ಬೋದು, ಹಾರ್ಟ್ ಶೇಪ್ ಮಾಡ್ಬೋದು, ಸ್ಕ್ವೇರ್, ಟ್ರಯಾಂಗಲ್, ರೆಕ್ಟ್ಯಾಂಗಲ್, ನಿಮ್ಗೆ ಯಾವ ಶೇಪು, ತ್ರಿಭುಜ, ಆಯತಕಾರ ಎಲ್ಲ ಶೇಪಲ್ಲೂ ನೀವು ಮಾಡ್ಕೋಬೋದು. ನೋಡಿ, ಈಗ ಎಣ್ಣೆ ಕಾಯಕ್ಕಿಟ್ಟೆ. ಎಣ್ಣೆ ಕಾಯ್ದ ನಂತರ ನಾವು ಮಾಡಿಕೊಂಡ ಎಲ್ಲ ಸ್ಮೈಲಿ, ಪಿಲ್ಲೋಸ್, ಬೈಟ್ಸ್ ಎಲ್ಲವನ್ನು ಇದರಲ್ಲಿ ಹಾಕಿ ಚೆನ್ನಾಗಿ ಕರಿಬೇಕು. ನೋಡಿ, ಗ್ಯಾಸು ಲೋ ಫ್ಲೇಮಲ್ಲಿರಲಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ನೋಡಿ, ಈಗ ಎಲ್ಲವನ್ನು ನಾವು ತೆಗೆದುಕೊಳ್ಳೋಣ. ನಾವು ಮೊದಲಿಗೆ ವೈಟ್ ಹಿಟ್ಟಿತ್ತಲ್ಲ, ಅದನ್ನು ಮಾತ್ರ ಹಾಕ್ಕೊಂಡಿದ್ವಿ, ಸ್ಮೈಲಿ ಎಲ್ಲ ಹಾಕ್ಕೊಂಡಿರಲಿಲ್ಲ. ಯಾಕಂದರೆ ಎಣ್ಣೆ ಕೆಂಪಗಾಗ್ಬಿಡತ್ತೆ. ಅದಕ್ಕೆ ಫಸ್ಟ್ ವೈಟನ್ನು ನಾವು ಹಾಕಿ ತೆಗೆದ್ಬಿಟ್ಟು ಈಗ ಸ್ಮೈಲಿ ಶೇಪ್ ಆಲೂ ಬೈಟ್ಸ್ನ ನಾವು ಕರಿತಿದ್ದೀವಿ. ನೋಡಿ, ಲೋ ಫ್ಲೇಮಲ್ಲಿ ಇಷ್ಟು ಇಷ್ಟು ಇದ್ದಷ್ಟು ನಮಗೆ ಇವು ಒಳಗಡೆ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ ಮತ್ತು ತುಂಬಾ ಕ್ರಂಚಿ ಹಾಗೂ ಕ್ರಿಸ್ಪಿಯಾಗಿರುತ್ತೆ. ಇವಾಗ I P L time ಆಗೋದ್ರಿಂದ, ಇವತ್ತು ಆರ್ ಸಿ ಬಿದು ಫೈನಲ್ ಮ್ಯಾಚ್ ಇರೋದ್ರಿಂದ ನಾವು ಇದನ್ನು ಮನೇಲಿ ಮಾಡಿದ್ದೀವಿ. ನೋಡ್ತಾ ಇರ್ಬೋದು ಇದರ ಸೌಂಡು ಯಾವ ರೀತಿಯಾಗಿ ಬರ್ತಿದೆ ಅಂತ. ನೋಡಿದ್ರಾ, ಅತ್ಯಂತ ರುಚಿಕರವಾದ ಕ್ರಿಸ್ಪಿಯಾದ ಆಲೂ ಬೈಟ್ಸ್, ಆಲೂ ಪಿಲ್ಲೋಸ್ ಸವಿಯಲು ಸಿದ್ಧ. Thank you for watching.
Welcome Chinnu.
ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for.